ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಮಗ ಬಂದಿದ್ದಾನೆ. ಅಂದರೆ ನೆನ್ನೆನೇ ಬಂದ. ಅವನಿಗೆ ಏನಾದರೂ ತಿಂಡಿ ಮಾಡಿಕೊಡೋಣ, ಹಾಸ್ಟ್ಲಲ್ಲೇ ತಿಂದು ತಿಂದು ಬೇಜಾರಾಗಿರುತ್ತಲ್ವ, ಹಾಗಾಗಿ ನೆನ್ನೆ ಬಜ್ಜಿ ಮಾಡಿದೆ. ನೆನ್ನೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇವತ್ತು ಕ್ಯಾರೆಟ್ ತೊಗೊಂಡಿದ್ದೆ. ಮಾಮೂಲಿ ಕ್ಯಾರೆಟ್ ಹಲ್ವ ಎಲ್ಲ ಮಾಡ್ತಾಯಿರ್ತೀವಿ, ಪಾಯಸ ಮಾಡೋಣ ಅಂತ. ನಾನು ಪಾಯಸ ಮಾಡಲ ಅಂದೆ, ಮಾಡು ಅಂದ. ಮಾಮೂಲಿ ಪಾಯಸಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಕ್ಯಾರೆಟ್ ಪಾಯಸ ಮಾಡೋಣ ಅಂತ ಅಂದ್ಕೊಂಡು ಕ್ಯಾರೆಟ್ ತುರ್ಕೋತಾ ಇದ್ದೀನಿ. ನಾನೊಂದು 2 ಕ್ಯಾರೆಟ್ ತೊಗೊಂಡಿದ್ದೀನಿ, ದೊಡ್ಡದು ಊಟಿ ಕ್ಯಾರೆಟು. ಇದನ್ನ ತುರ್ಕೊಂಡು ಕ್ಯಾರೆಟ್ ಪಾಯಸ ಮಾಡೋಣ. ಬೇಳೆ ಸಾಂಬಾರಿದೆ, ಅದಕ್ಕೆ ಸ್ವಲ್ಪ ಹಾಗಲಕಾಯಿ ತೊಗೊಂಡಿದ್ದೀನಿ. ಇದನ್ನ ತುರಿದು ಇಟ್ಕೊಂಡಿದ್ದೀನಿ ಈ ಥರ ಇದರಲ್ಲಿ ಸಣ್ಣದಾಗಿ ಸಿಪ್ಪೆ, ಇದು ಬೀಜ ಸ್ವಲ್ಪ ಬಲ್ತಿರೋದೆಲ್ಲ ತೆಗೆದುಬಿಟ್ಟಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪ ಗೊಜ್ಜು ಥರ ಮಾಡಿದ್ರೆ ಇವಾಗ ನಂಚ್ಕೊಳಕ್ಕೂ ಆಗುತ್ತೆ, ಇರೋ ಸಾಂಬಾರು ಜೊತೆಗೆ ಅಡ್ಜಸ್ಟ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಪಾಯಸ ಮಾಡೋಣ, ಏನಾದರೂ ಮಾಡ್ಕೊಡೋಣ ಅಂದ್ಬಿಟ್ಟು ತುರ್ಕೋತಾ ಇದ್ದೀನಿ. ಅದು ದೊಡ್ಡದು ಎಲ್ಲ ಕಳೆದೋಗಿದೆ, ಅದು ದೊಡ್ಡದ್ರಲ್ಲಿ ತುರಿಯೋಣ ಅಂದೆ, ಹಾಗಾಗಿ ಇದರಲ್ಲೇ ತುರ್ಕೋತಾ ಇದ್ದೀನಿ. ತುರ್ಕೊಂಡಾದ್ಮೇಲೆ ಪಾಯಸ ಮಾಡಿ ಸ್ವಲ್ಪ ರೈಸ್ ಮಾಡಿಬಿಟ್ಟು ಅದು ಗೊಜ್ಜು ಮಾಡಿದ್ರೆ ಇವತ್ತಿನ ಅಡುಗೆ ಕೆಲಸ ಆಗುತ್ತೆ. ಅವನಿಗೋಸ್ಕರ ಏನಾದರೂ ಡಿಫ್ರೆಂಟಾಗಿ ಒಂದು ಸ್ವಲ್ಪ ಹೋಗೋವರೆಗೂ ಹಾಸ್ಟ್ಲಲ್ಲಿ ಊಟನೇ ಚೆನ್ನಾಗಿರೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಏನಾದರೂ ಅವನಿಗೆ ಇವಾಗ ರಜೆ ಇದೆ, ಎಕ್ಸಾಮ್ ಎಲ್ಲ ಮುಗಿದಿದೆ, ಹಾಗಾಗಿ ರಜೆ ಇದೆ. ಹೋಗೋವರೆಗೂ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಅವ್ನಿಗೆ ಇಷ್ಟವಾಗಿರೋ ತಿಂಡಿಗಳನ್ನ ಮಾಡ್ಕೊಡೋಣ ಅಂದ್ಬಿಟ್ಟು ನಾನೇ ಮಾಡ್ತಾಯಿದ್ದೀನಿ. ನನ್ನ ಮಗಳು ಮಾಡ್ತಾಯಿದ್ಲು, ಅವಳು ಇವತ್ತು ಡ್ಯೂಟಿಯಿಂದ ಬರೋದು ಲೇಟು, ಹಾಗಾಗಿ ನಾನೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟ್ ಕ್ಯಾರೆಟ್ ಎಲ್ಲ ಹಿಂಗೆ ತುರ್ಕೋಬೇಕು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಬೆಲ್ಲ ಇಟ್ಟಿದ್ದೀನಿ, ಅದು ಕರಗಲಿ ಅಂತ ಅಷ್ಟೇ, ಪಾಕ ಗೀಕ ಏನಿಲ್ಲ. ಇದು ಕರಗಿಸ್ಕೊಂಡು ಸೋಸ್ಕೊಳ್ಳೋಣ ಅಂತ. ಬೆಲ್ಲ ಎಲ್ಲ ಸ್ವಲ್ಪ ಇದಾಗಿರುತ್ತಲ್ಲ, ಅದಕ್ಕೆ ಈ ಕಡೆ ಫಸ್ಟು ನಾನು ಸಾವಿಗೆ ತುರ್ಕೋತೀನಿ. ಸಾವಿಗೆ, ಕ್ಯಾರೆಟು ಮತ್ತು ಸ್ವಲ್ಪ ತೆಂಗಿನ ತುರಿ ತೊಗೊಂಡಿದ್ದೀನಿ, ಹುರ್ಕೋತೀನಿ. ನೀವು ಎಷ್ಟು ಮಾಡ್ತೀರಾ ಅದ್ರ ಮೇಲೆ ತಗೊಳ್ಳಿ. ನಾನು ಸುಮ್ಮನೆ ಒಂದು ಅಳತೆ ಅಷ್ಟೇ, ಇಷ್ಟೇ ತೊಗೋಬೇಕು ಅಷ್ಟೇ ತೊಗೋಬೇಕು ಅಂತೇನಿಲ್ಲ. ಇದಕ್ಕೆ ಇನ್ನೇನು ಹಾಕ್ತಾಯಿಲ್ಲ, ಬರೀ ಸಾವಿಗೆ ಹಾಕ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ತಗೋತೀವಿ, ಓಕೆನಾ. ಸ್ವಲ್ಪ ಕ್ಯಾರೆಟು ಒಂದು 2 ಕ್ಯಾರೆಟ್ ತೊಗೊಂಡಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ ಇಟ್ಟಿವಿ, ಹಂಗಾಗಿ ಸ್ವಲ್ಪ ಸಾವಿಗೆ, ಓಕೆನಾ. ಇವಾಗ ಇದಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡು ಹುರ್ಕೊಳ್ಳೋಣ. ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಅದಕ್ಕೆ. ಕ್ಯಾರೆಟು ಅಷ್ಟೇ ತುಪ್ಪ ಹಾಕೊಂಡು ಹುರ್ಕೋಬೇಕು. ಸ್ವಲ್ಪ ಅದು ಹಸಿ ವಾಸನೆ ಹೋಗೋವರೆಗೂ ಹೀಗೇನೆ ಹುರ್ಕೋಬೇಕು. ನನ್ನ ಮಗನಿಗೆ ತುಂಬ ಇಷ್ಟ ಕ್ಯಾರೆಟ್ ಹಲ್ವಾ, ಅಂದರೆ ಹಲ್ವಾ ಮಾಡ್ತಿಲ್ಲ, ಪಾಯಸ ಮಾಡೋಣ ಅಂತ. ಸ್ವಲ್ಪ ದಿನ ಕ್ಯಾರೆಟೇ ತಿಂತಾ ಇರ್ತಾರೆ, ಪಾಯಸನ ಒಂದಿನ ಮಾಡ್ಕೊಡೋಣ ಅಂದ್ಬಿಟ್ಟು ಇವತ್ತು ಪಾಯಸ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇದು ಹುರಿದಾದ್ಮೇಲೆ ಮತ್ತೆ ಕ್ಯಾರೆಟ್ ಹುರ್ಕೋಬೇಕು. ಕ್ಯಾರೆಟು ಸೈಡ್ಗೆ ಇಟ್ಕೊಂಡ್ಬಿಡ್ಬೇಕು. ಇದಕ್ಕೆ ದ್ರಾಕ್ಷಿ ಗೋಡಂಬಿ ಇದ್ರೆ ಹಾಕ್ಬೋದು, ಇಲ್ಲ ಖಾಲಿ ದ್ರಾಕ್ಷಿ ಇದೆ, ಸಾರಿ ದ್ರಾಕ್ಷಿ ಇದೆ, ಗೋಡಂಬಿ ಇಲ್ಲ, ದ್ರಾಕ್ಷಿ ಇದೆ, ಅದನ್ನೇ ಹಾಕ್ತೀನಿ. ಏನಿರುತ್ತೆ ಅದನ್ನೇ ಹಾಕೋದು, ಇಲ್ಲ ಅಂದ್ಬಿಟ್ಟು ಏನು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಆದರೆ ತಂದು ಹಾಕೋದು, ಇಲ್ಲ ಇರೋದ್ರಲ್ಲೇ ಮಾಡ್ಕೊಳ್ಳೋದು, ಆ ಥರ ನಮ್ಮದು. ಏನು ಅದನ್ನು ತಂದು ಆದರೆ ತಂದ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ಇವಾಗ ಮತ್ತೆ ಅದೊಂದು ತರಬೇಕಲ್ವ ಗೋಡಂಬಿನ, ಹಾಗಾಗಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಗೋಡಂಬಿ ಏಲಕ್ಕಿ ಕಾಯಿ ಒಂಥರ ಗಮ್ಮತ್ತ ಚೆನ್ನಾಗಿರುತ್ತೆ. ಅದು ನೀವು ಮಾಡ್ತೀವಿ ಅಂತಂದರೆ ಎಲ್ಲ ತಂದು ಇಟ್ಕೊಂಡು ಒಂದಿನ ಮಾಡಿಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನಾನು ಹೇಳ್ದಂಗೆ ತುಪ್ಪ ಹಾಕಿದ್ದೀನಿ. ತುಪ್ಪದಲ್ಲಿ ಈಗ ಇದಕ್ಕೆ ಕ್ಯಾರೆಟ್ ಹಾಕೋತೀನಿ. ಕ್ಯಾರೆಟ್ ಸ್ವಲ್ಪ ಹಾಗೆ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ತುಪ್ಪದಲ್ಲಿ ಇದು ಗಮ್ ಅನ್ನೋವರೆಗೂ ಹುರಿಬೇಕು. ಹುರಿಬೇಕಾದ್ರೆ ಒಂಚೂರು ಸಣ್ಣನೇ ಮಾಡ್ಕೊಳ್ಳಿ. ಎಲ್ಲ ಇದು ಆಲ್ರೆಡಿ ಕುದೀತಾ ಇದೆ, ಆಫ್ ಮಾಡ್ತೀನಿ. ಏನು ನಮ್ಗೆ ಪಾಕ ಅಂತಲ್ಲ, ಕರಗಬೇಕಷ್ಟೇ. ಬರೀ ಸೋಸ್ಕೊಂಡು ಡೈರೆಕ್ಟಾಗಿ ಹಾಕೊಳ್ಳೋದಷ್ಟೇ. ಇದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಇದು ಲಾಸ್ಟಲ್ಲಿ ಹುರಿದಾದ್ಮೇಲೆ ತೆಂಗಿನಕಾಯಿ ಹಾಕೊಂಡು ಹುರ್ಕೊಂಡು ರುಬ್ಕೋಬೇಕಾಗುತ್ತೆ. ಮಿಕ್ಸಿಗೆ ಹಾಕೊಂಡ್ಬಿಟ್ರೆ ನುಣ್ಣಗಾಗುತ್ತೆ, ಒಂಥರ ಪಾಯಸ ಕುಡಿಯೋಕೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮಿಕ್ಸಿಗೆ ಹಾಕ್ಕೊಡ್ಬೇಕು. ಎಷ್ಟೋ ಒಂದೊಂಥರ ಆಫ್ ಆಗ್ತಾ ಇರುತ್ತೆ. ಇವಾಗ ಇದಕ್ಕೆ ಈ ಕಾಯಿ ತುರಿನ ಹಾಕೊಂಡು ಹುರ್ಕೋತೀನಿ. ತುಪ್ಪ ಹಾಕಿದ್ದೀವಲ್ಲ, ಅದರಲ್ಲಿ ಸ್ವಲ್ಪ ಘಮ ಘಮ ಅಂತ ಹುರ್ಕೋಬೇಕು. ಆದಮೇಲೆ ಇದಕ್ಕೆ ಸ್ವಲ್ಪ ಹಾಲು ಹಾಕೋಣ. ಹಾಲಲ್ಲಿ ಕುದೀಲಿ ಅದು.
ಇವಾಗ ಇದರಲ್ಲೇ ಚೆನ್ನಾಗಿ ಕುದ್ದ ಮೇಲೆ ಮಿಕ್ಸಿಗೆ ಹಾಕೊಂಡ್ಬಿಡೋಣ. ಚೆನ್ನಾಗಿ ಬೆಂದಿರುತ್ತೆ. ಆಮೇಲೆ ಅದನ್ನ ಡೈರೆಕ್ಟಾಗಿ ನಾವು ಬೆಲ್ಲದ ಪಾಕ ತೆತ್ಕೊಂಡು ಸಾವಿಗೆ ಚೆನ್ನಾಗಿ ಬೆಂದ ಮೇಲೆ ಹಾಕ್ಕೊಳ್ಳೋದು ಅಷ್ಟೇ. ಆಲ್ರೆಡಿ ಇದ್ರೊಳಗೆ ಬೇಯಿಸಿರ್ತೀವಿ, ಆಮೇಲೆ ಹುರಿದಿರ್ತೀವಲ್ಲ, ಅವಾಗೇನು ಜಾಸ್ತಿ ಏನು ಇದು ಮಾಡೋ ಅಷ್ಟಿಲ್ಲ ಇದನ್ನ. ಇಷ್ಟೇ ಇದು. ಮತ್ತು ಹಾಗೆ ಹಾಗಲಕಾಯಿ ಫ್ರೈ ಮಾಡ್ತಾಯಿದ್ದೀನಿ, ಗೊಜ್ಜು ಥರ ಮಾಡ್ಬಿಡೋಣ ಅಂತ ಫ್ರೈ ಮಾಡಿಕೊಂಡು ಈಗ ಅನ್ನಕ್ಕಿಟ್ಟಿದ್ದೀನಿ. ಕುದಿಸ್ಕೊತೀನಿ. ಕುದ್ದ ಮೇಲೆ ರುಬ್ಕೊಂಡಿದ್ದೀನಿ, ಇದನ್ನು ಹಾಕೋಬೇಕು. ಮತ್ತು ಇವಾಗ ಇದನ್ನು ರುಬ್ಕೊಂಡಿರೋ ಕ್ಯಾರೆಟು ತೆಂಗಿನಕಾಯಿ ಹಾಕೋತಾ ಇದ್ದೀವಿ. ಇದು ಹಾಕ್ಕೊಂಡು ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ಎಷ್ಟು ತೆಳ್ಳೆ ಬೇಕೋ ಮಾಡ್ಕೊಳ್ಳಿ. ಅಕಸ್ಮಾತ್ ಈ ಬೆಲ್ಲ ಸ್ವೀಟ್ ಕಮ್ಮಿ ಅನ್ಸಿದ್ರೆ ಸ್ವಲ್ಪ ಸಕ್ಕರೆ ಹಾಕೋಬೋದು. ಆಯಿತಾ? ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೊಳ್ಳಿ, ತೆಳ್ಳೆ ಬೇಕಂದ್ರೆ ತೆಳ್ಳೆ ಮಾಡ್ಕೊಳ್ಳಿ, ಅಷ್ಟೇ. ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಕ್ಯಾರೆಟ್ ಪಾಯಸ. ನಾನು ಹಾಲು ಆಲ್ರೆಡಿ ಇದನ್ನು ಕುದಿಸುವಾಗಲೇ ಹಾಕಿರೋದ್ರಿಂದ ಈಗೇನು ಹಾಕ್ತಾಯಿಲ್ಲ. ಬೇಕು ಅಂದರೆ ಹಾಕೋಬೋದು ನೀವು. ಅಂದರೆ ಆ ಬೆಲ್ಲ ಹಾಕಿರ್ತೀವಲ್ಲ, ಒಡೆದೋಗುತ್ತೆ. ಎಲ್ಲ ಕುದಿಸ್ಕೊಂಡು ಇಳಿಸುವಾಗ ಹಾಕೊಳ್ಳಿ, ಆವಾಗ ಒಡೆದೋಗಲ್ಲ. ನೀವು ಹಾಕೊಂಡು ಕುದಿಸಿದ್ರೆ ಒಡೆದೋಗುತ್ತೆ, ಗಿಣ್ಣಾಗ್ಬಿಡುತ್ತೆ ಅಷ್ಟೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಲ್ಲ ಕ್ಯಾರೆಟ್ ಪಾಯಸ. ನೋಡಿ, ಚೆನ್ನಾಗಾಗಿದೆ. ಓಕೆ, ಇದೊಂದು ಕುದಿ ಬಂದರೆ ಸಾಕು ಅಷ್ಟೇ. ಇವಾಗ ಕುದೀತಾ ಇದೆ, ಅಲ್ಲಿಗೆ ಕ್ಯಾರೆಟ್ ಪಾಯಸ ರೆಡಿಯಾಗಿದೆ. ನೋಡಿ, ನಾನು ಗೋಡಂಬಿ ಇರಲಿಲ್ಲ, ಬರೀ ದ್ರಾಕ್ಷಿ ಮಾತ್ರ ಹಾಕಿದ್ದೀನಿ. ಸಾವಿಗೆ ಜಾಸ್ತಿ ಹಾಕಿದ್ದೀನಿ ನಾನು. ನೀವು ಬೇಕಂದರೆ ಕಮ್ಮಿನೂ ಹಾಕ್ಕೋಬೋದು. ಇದು ಸಾವಿಗೆ ಜಾಸ್ತಿ ಬೇಡ ಅಂದರೆ ಕಮ್ಮಿನೂ ಹಾಕ್ಕೋಬೋದು. ಚೆನ್ನಾಗಿ ಕಾಣಿಸ್ತಿದೆಲ್ಲ ಕಲರ್ಫುಲ್ಲಾಗಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನನ್ನ ಮಗನಿಗೋಸ್ಕರ ಮಾಡಿರುವಂಥದ್ದು ಕ್ಯಾರೆಟ್ ಪಾಯಸ.